ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಇನ್ನ ಅಪರ್ಣವರು ಮತ್ತೆ ಸುಭಾಷ್ ಅವರು ಸಹ ಪರಸ್ಪರ ಮಾತಾಡ್ಕೊಳ್ತಾ ಇರ್ತಾರೆ. ಅಪರ್ಣವ್ರಿಗೆ ಕೋಪದಿಂದ ಕೂತಿರ್ತಾರೆ. ಅಪರ್ಣ, ಅದಕ್ಕೆಲ್ಲ ಯಾಕೆ ಬೇಜಾರ್ ಮಾಡ್ಕೊಂತೀಯ? ಏನೋ ಚಿಕ್ಕ ಹುಡ್ಗಿ, ಅವಳು ನನ್ನ ನೋಡಿ ಆ ರೀತಿ ಮಾತಾಡ್ತಿದ್ಲು, ಅದಕ್ಕೆಲ್ಲ ತಲೆಗೆ ಹಾಕೋಬೇಡ. ಇನ್ನ ಏನಂತ ಅನ್ಕೋಬೇಕು ರೀ? ನೋಡಿ, ಅಂಥವ್ರೆಲ್ಲ ನಿಮ್ ವಿರುದ್ಧವಾಗಿ ಹೇಗ್ ಮಾತಾಡ್ತಿದ್ದಾರೆ, ನೀವು ಮಾಡಿರೋ ತಪ್ಪಿಂದ ಅಲ್ವಾ ಅವಳು ಕರಖಂಡಿತವಾಗಿ ನಿಮ್ ಮುಂದೆ ಹಾಗೆ ಮಾತಾಡಿದ್ದು. ಇದ್ವರ್ಗೂ ನಾನು ನಿಮ್ನ ಈ ಸ್ಥಿತಿಲಿ ನೋಡಿರ್ಲಿಲ್ಲ ರೀ. ಕಟ್ಟ ಕಡೆಯಾಗಿ ನಿಮ್ನು ಈ ಸ್ಥಿತಿಲಿ ನೋಡ್ಬೇಕಾಗೋ ಅವಶ್ಯಕತೆ ಬಂದಿದೆ ಅಂತ ನನಗೆ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಇನ್ ಈ ಕಡೆ ನೋಡಿದ್ರೆ ಏನಾಗಲ್ಲ ಬಿಡು ಅಪರ್ಣ, ಇನ್ನೇನ್ ಮಾಡೋದಿಕ್ಕಾಗುತ್ತೆ, ನಿನಗ್ ಗೊತ್ತು ಅಲ್ವಾ ನಾನೇನು ಅಂತ, ಮತ್ತ್ಯಾಕ್ ಹಂಗ್ ಮಾತಾಡ್ತಿದ್ಯಾ, ಎಲ್ಲ ಗೊತ್ತಿದೆ, ಫಸ್ಟು ಆ ಸಮಸ್ಯೆನ ಬಗೆಹರಿಸ್ಕೊಳ್ಳಿ ಅಂತ ಹೇಳಿ ಅಪರ್ಣ ಅಲ್ಲಿಂದ ಹೊರಟಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ರಾಜ್ ಕಾವ್ಯನ್ ಮೇಲ್ಮೇಲೇನೆ ಮಾತಾಡ್ತಾ, ರಾಜಿನ ಕಾವ್ಯನ್ ಜೊತೆ ಮಾತಾಡ್ತಾ ಮೈ ಮೇಲೆ ಬೀಳೋ ರೀತಿ ಹೋಗ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ ಹಿಂದೆ ಜರ್ಕೊಳ್ತಾ ಜರ್ಕೊಳ್ತಾ ಟೇಬಲ್ ಹತ್ರ ಹೋಗ್ಬಿಡ್ತಾಳೆ. ರೀ ಯಾಕ್ರಿ ಈ ರೀತಿ ಮಾಡ್ತಾ ಇದ್ದೀರಾ? ಇಲ್ಲಿ ಗೋಡೆ ಅಲ್ಲ ರೀ ಇರೋದು, ಟೇಬಲ್. ಏನ್ರಿ ಮಾಡ್ಲಿ ನಾನು? ಈ ರೀತಿ ದಬಾಯಿಸ್ಬಿಟ್ಟು ಮಾತಾಡಿದ್ರೆ ನಾನು ಏನಂತ ಉತ್ತರ ಕೊಡ್ಲಿ ಅಂತ ಕಾವ್ಯ ಹೇಳ್ತಾ ಇದ್ರೆ, ನೋಡು ನೀನ್ ಮಾಡಿರೋ ಗನಂದಾರಿಗೆ ಈ ಕಡೆ ನಮ್ಮಪ್ಪ ಅಮ್ಮನ್ಗೂ ನಮ್ಮಪ್ಪಗೂ ಹೆಸ್ರು ಹೋಗಿದೆ. ಇಲ್ಲಿ ನಮ್ಮಮ್ಮ ನೋಡಿದ್ರೆ ಹಾಸ್ಪಿಟಲ್ ಪಾಲಾಗಿ ಈಗ ಅವರು ಈಗ ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ. ಇನ್ನ ಅವ್ರ ಕಣ್ಣಲ್ಲಿ ಇನ್ನ ಏನೇನ್ ನೋಡ್ಬೇಕು, ಇನ್ನ ನಿಮ್ ಮನೆಗೆ ಏನೇನ್ ಕಳಂಕ ತರ್ಬೇಕು ಅನ್ಕೊಂಡಿದ್ಯಾ ಕಳಾವತಿ? ನಾನ್ ನಿನ್ಗೆ ಹೇಳ್ದೆ ತಾನೆ ಆ ಮಾಯನ್ ವಿಚಾರಕ್ಕೆ ಹೋಗ್ಬೇಡ, ಬಿಟ್ಟಾಕು ಬಿಟ್ಟಾಕು ಅಂತ. ನೀನ್ ಕೇಳ್ದ ಹೋಗ್ಬಿಟ್ಟು ಹೋಗಿ ಇಷ್ಟು ವನವಾಸನ ತಂದಿ ನಿಲ್ಸಿದ್ಯಾ ಮನೇಲಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಇನ್ನ ಕಾವ್ಯನೂ ಸಹ, ರೀ ನೀವೆಷ್ಟೇ ಹೇಳಿದ್ರು ನಾನ್ ಬಿಡಲ್ಲ ರೀ, ಆ ಮಾಯನ್ ಚಿಂತೆನೆಲ್ಲ ನಾನು ತಗೊಂಡೇ ತಗೊಂತೀನಿ. ಏಂತಕ್ಕಂದ್ರೆ ಈಗ ಅತ್ತೆ ಮತ್ತೆ ಮಾವ ಇಬ್ರು ಸರಿ ಹೋದ್ರೆ ನನಗಷ್ಟೇ ಖುಷಿ ಆಗುತ್ತೆ ಅಂತ. ಇನ್ನು ಕಾವ್ಯನೂ ಸಹ ರಾಜ ಹತ್ರ ಖುಷಿಯಾಗಿ ಮಾತಾಡ್ಕೊಳ್ತಾ ಹಾಗೆ ಕಾವ್ಯನು ಹಾಗೆ ರಾಜ್ ಹತ್ತತ್ರ ಹೋಗಿ ಅವನ್ ಮೈಯೆಲ್ಲ ಮುಟ್ಟಿ ಮಾತಾಡ್ತಾ ಇರ್ತಾಳೆ. ಏನ್ರಿ ಏನು ಇಲ್ವಾ, ಏನ್ರಿ ಇಷ್ಟ ಹತ್ರ ಬರ್ತಿದ್ದೀರಾ ಅಂತೆಲ್ಲ ಜೋರಾಗಿ ಪ್ರೀತಿಯಿಂದ ಮಾತಾಡ್ತಾ ಇರ್ತಾಳೆ ಕಾವ್ಯ. ಇನ್ ಈ ಕಡೆ ನೋಡಿದ್ರೆ ರಾಜ್ ಆ ಮಾಯದಲ್ಲಿ ಈಗ ಏನ್ ಮಾಡೋಣ ಅಂತ ಅಂತ್ಯ ಕಳಾವತಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಲ್ವಾ, ನನ್ ಜೊತೆ ಕೈ ಜೋಡ್ಸಿ ಆ ಮಾಯನ್ನ ಪತ್ತೆ ಹಚ್ಬಿಟ್ಟು ಹೇಗಾದ್ರೂ ಮಾಡಿ ಕರ್ಕೊಬರೋಣ ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ರಾಜ್ಗೆ ತುಂಬಾ ಶಾಕ್ ಆಗುತ್ತೆ. ಇವಳೇನು ನನ್ನ ಇಷ್ಟು ಬದಲಾವಣೆ ಮಾಡ್ಬಿಟ್ಟಿದ, ಛೇ ಛೇ ಛೇ, ಏನ್ ನಿಂದು ಮಾಡಕ್ ಕೆಲ್ಸಾನೇ ಇಲ್ವಾ, ಜರ್ಕೋ ಆ ಕಡೆ ಅಂತ ಹೇಳಿ ಕಾವ್ಯನ ತಳ್ತಾ ಇರ್ತಾನೆ. ಯಾಕ್ರಿ ಇಷ್ಟೊತ್ತು ಚೆನ್ನಾಗೇ ಇದ್ರಿ, ಅಷ್ಟ್ ಬೇಗ ಈ ರೀತಿ ಆಡ್ತಾ ಇದ್ದೀರಾ ನೀವು ಅಂತ ಹೇಳ್ತಿದ್ದಂಗೆ, ನಿನ್ಗೆ ಎಷ್ಟ್ ಸತಿ ಹೇಳ್ಬೇಕು, ನಾನ್ ಹೇಳ್ತಾ ಇದ್ದೀನಿ ನೀನ್ ಆ ಮಾಯನ್ ವಿಚಾರಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದ್ದೀನಲ್ವಾ, ನಿಮಗೇನ್ರಿ ಗೊತ್ತು? ಅಲ್ಲ, ಮಾಯನ್ ಹೇಗಾದ್ರೂ ಮಾಡಿ ಕಾಪಾಡ್ಲೇಬೇಕು, ಅವಳನ್ನ ಕಿಡ್ನಾಪ್ ಅವರು ಯಾರೋ ಯಾರೋ ರೌಡಿಗಳು ಕಿಡ್ನಾಪ್ ಮಾಡಿದ್ದಾರೆ. ಹಾ, ಏನ್ ಹೇಳ್ತಿದ್ಯಾ ನೀನು? ಹೌದು ರೀ, ನನಗೆ ಮಾಯಾ ವಿಡಿಯೋನು ಸಹ ಕಳ್ಸಿದ್ಲು ಅಂತ ಹೇಳಿ ಆ ವಿಡಿಯೋದಲ್ಲಿರೋ ವಿಚಾರನೆಲ್ಲ ರಾಜ್ಗೆ ತಿಳಿಸ್ತಾ ಇರ್ತಾಳೆ ಕಾವ್ಯ. ಆಗ ಹೌದಾ, ಹಾಗಾಯ್ತಾ ಅಂತ ರಾಜ್ ಸಹ ಹೇಳ್ತಿದಂಗೆ, ರೀ ಈಗ ನೀವು ನನ್ಗೆ ಹೆಲ್ಪ್ ಮಾಡ್ಬೇಕು, ಹೇಗಾದ್ರೂ ಮಾಡಿ ಮಾಯನ್ನ ಹುಡುಕ್ಬಿಟ್ಟು ಕರ್ಕೊಬಂದು ಮನೇಲಿ ಎಲ್ಲಾರ ಮುಂದೆ ನಿಲ್ಸಿ ಏನ್ ನಿಸ್ವರೂಪನ ನಿರೂಪಿಸ್ಬೇಕು ರೀ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಸರಿ ಆಯ್ತು ಬಿಡು, ಹೋಗೋಣ, ಕರ್ಕೊಂಡ್ ಬರೋಣ, ಹೇಗಾದ್ರೂ ಮಾಡಿ ಹುಡುಕ್ಲೇಬೇಕು ಅಂತ ರಾಜ್ ಮತ್ತೆ ಕಾವ್ಯ ಸರಿ ಅಂತ ಪಣ ತಟ್ತಾ ಇರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯ, ಈ ಖುಷಿ ವಿಚಾರಕ್ಕೆ ನನಗೇನು ಇಲ್ವೇನ್ರಿ ಅಂತ ಕೇಳ್ತಿ. ಏನೋ ನಿನಗ್ ಬರೀ ಮೂರೊತ್ತು ಅದೇ ಚಿಂತೆನಾ, ಛೇ ಹೋಗು ಅಂತ ಹೇಳಿ ರಾಜ್ ಸಹ ಅಲ್ಲಿಂದ ಹೊರಟಿರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಮದ್ವೆ ಆಗಿ ಇಷ್ಟ್ ವರ್ಷ ಆಗ್ತಿದೆ, ಒಂದು ಮುತ್ತಿಲ್ಲ ಏನೂ ಇಲ್ಲ, ಏನಪ್ಪ ಗಂಡ ಇವನು ಅಂತ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾಳೆ ಕಾವ್ಯ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ಅನಾಮಿಕಾ, ನಾಗವೇಣಿ ಮತ್ತೆ ರಾಹುಲ್ ಮೂರ್ ಜನನೂ ಸಹ ಮಾತಾಡ್ತಾ ಇರ್ತಾರೆ. ಸೂಪರ್ ನಾಗ್, ಸೂಪರ್ ಅನಾಮಿಕಾ, ನೀನ್ ಅನ್ಕೊಂಡಾಗೆ ಹೇಗೋ ಸಾಧಿಸ್ಬಿಟ್ಟೆ. ಕಲ್ಯಾಣ್ ಮತ್ತೆ ಆ ಅಪ್ಪು ಇಬ್ರು ಮೀಟ್ ಆಗದೆ ರೀತಿ ಮಾಡಿ ಒಳ್ಳೆ ಕೆಲ್ಸ ಮಾಡಿದ್ಯಾ ಅಂತ ನಾಗವೇಣಿ ಹೇಳ್ತಿದಂಗೆ, ಇದೆಲ್ಲ ನಂದೇನಂಟಿ, ನೀವ್ ಹೇಳಿರೋ ವಿಚಾರದಿಂದ ಅಲ್ವಾ ನಾವೆಲ್ಲ ಹೋಗಿ ಅಲ್ಲಿ ರೆಡ್ ಹ್ಯಾಂಡ್ ಆಗಿ ಹಿಡ್ದಿದ್ದು. ಆದ್ರೂ ಅನಾಮಿಕಾ, ನೀನು ನಿನ್ ಗಂಡನ್ ಜೊತೆ ಖುಷಿಯಾಗಿರ್ಬೇಕು. ಈ ರೀತಿ ಎಲ್ಲ ಕಿತಾಪತಿ ಮಾಡ್ಕೊಂಡಿದ್ರೆ ಆಗ ನಿನ್ ಗಂಡ ನಿನ್ ಕಂಟ್ರೋಲ್ ತಪ್ಪೋಗ್ಬಿಡ್ತಾನೆ ಅಂತ ಮತ್ತೆ ನಯನಾಜುಕವಾಗಿ ಮಾತಾಡ್ತಾ ಇರ್ತಾಳೆ. ಹಾಗೆ ಗಂಟಿ ಬಿಡ್ತೀನಿ, ಇನ್ನ ಅಪ್ಪು ಕಳಂಕ ಹೋಯ್ತಲ್ಲ, ಇನ್ನ ನನ್ ಗಂಡ ನನ್ ಹದ್ಬಸ್ಸಲ್ಲಿ ಹೇಗ್ ಇಟ್ಕೋಬೇಕೋ ಹಾಗೆ ಇಟ್ಕೋತೀನಿ, ಹೇಗ್ ಸೀರೆಗೆ ಗಂಟಾಕ್ ಇಟ್ಕೊಳ್ತಾರೋ ಹಂಗೆ ಇಟ್ಕೊಂತೀನಿ ಆಂಟಿ, ನಾನ್ ಹೇಳೋ ರೀತಿನೇ ಕೇಳೋ ತರ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಇನ್ನ ರಾಹುಲ್ ನೋಡಿದ್ರೆ ಹಾಗೆ ಅವ್ರು ಮಾತಾಡ್ತಾ ಇರೋದ್ನೆಲ್ಲ ಕೇಳಿಸ್ಕೊಂತಾ ಇರ್ತಾನೆ. ಆಗ ನೀನ್ ಅಷ್ಕೊಂಡಷ್ಟು ಸುಲಭ ಅಲ್ಲ ಅನಾಮಿಕಾ ಅಂತ ಹೇಳ್ತಿದ್ದಂಗೆ, ರಾಹುಲ್ ನೀನ್ ನನ್ನ ಕಮ್ಮಿಯಾಗಿ ನೋಡಕ್ ಹೋಗ್ಬೇಡ, ಚಿಟ್ಕೆ ಹೊಡಿಯೋಷ್ಟ್ರಲ್ಲಿ ಕಲ್ಯಾಣ ಹೇಗ್ ಮಾಡ್ತೀನಿ ನೋಡು ಅಂತ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ, ಏನ್ ಮಾಮ್ ನೀನು ಅನಾಮಿಕಂಗೆ ಆ ರೀತಿ ಮಾತಾಡ್ತಾ ಇದೀಯಾ, ಒಳ್ಳೇದೇ ಆಗ್ಲಿ ಅಂತ ಹಾಗ ಅನ್ಕೊಂಡೇನೋ ಹುಚ್ಚ, ಅವಳೊಬ್ಳು ಹುಚ್ಚಿ, ಏನೋ ಹೇಳಿದ್ರೆ ಅವಳೇನೋ ನಂಬ್ಕೋತಾಳೆ. ಈಗ ನಾನು ಆ ಕೆಲ್ಸನ ಮಾಡು ಅಂದ್ರೆ ಅವಳು ಆ ಕೆಲ್ಸ ಮಾಡಲ್ಲ, ಬೇಡ ಅನ್ನೋ ಕೆಲ್ಸನೇ ಮಾಡ್ತಾಳೆ ಅಂತ ಹುಚ್ಚಿ ಅವಳು, ಅದಕ್ಕೆ ನಾನ್ ಬೇಕು ಬೇಕು ಅಂತ ಹಂಗ ಹೇಳಿದ್ದು ಅಂತ ಹೇಳಿ, ಹೋ ಮಾಮ್ ನೀನಾ, ಮಸ್ತು ಬಿಡು ಮಾಮ್, ನೀನ್ ಏನೇನ್ ಮಾಡಿದ್ರು ಕರೆಕ್ಟಾಗೆ ಮಾಡಿರ್ತ್ಯಾ ಅಂತ ಹೇಳ್ತಾ ಇನ್ನ ಅವನು ಸಹ ಹೊರಟಿರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಕನಕ ಅವರು ಅಪ್ಪುನ ಮನೆಗೆ ಸೀದಾ ಕರ್ಕೊ ಬರ್ತಾರೆ. ಇನ್ನ ನೀನು ಎಲ್ಲಿ ಹೋಗೋ ಅಂತ ಅವಶ್ಯಕತೆ ಇಲ್ಲ ಕಣೆ, ಮನೇಲೇ ಇರು, ನೀನೇನಾದ್ರೂ ಈ ಹೊಸ್ಲು ದಾಟಿ ಕಾಲಿಟ್ಟೋ ಸರಿ ಇರಲ್ಲ ನೋಡು ಅಂತ ಕನಕ ಅಪ್ಪುಗೆ ಹೊಡಿಯಕ್ ಹೋಗ್ತಿದ್ರೆ, ಕನಕ ಏನ್ ಮಾಡ್ತಾ ಇದ್ಯಾ ನೀನು? ಏನ್ರಿ ಮಾಡೋದು, ನಿಮ್ಮಿಂದಾನೇ ರೀ ಅವಳು ಹಾಳಾಗಿರೋದು. ಇಷ್ಟ್ ದಿವಸ ನಾನ್ ಹೇಳ್ತಿದ್ದೆ ಆ ಅಪ್ಪುಗೆ ಮದ್ವೆ ಮಾಡಿ ಕಳ್ಸೋಣ, ಈ ಊರು ಸಬರಿ ಎಲ್ಲ ಬೇಡ ಅಂತ. ನೀವೇ ಹೇಳಿದ್ದು ಏನು ಬೇಡ, ನಮ್ಮಗಳು ನಮ್ ಜೊತೆನೇ ಇರ್ಲಿ, ಏನೂ ಆಗಲ್ಲ ಅಂತ ಹೇಳಿ ಇಲ್ಲಿವರೆಗೂ ತಳ್ಕೊಂಡ್ ಬಂದಿದ್ದೀರಾ. ಹೀಗ್ ನೋಡಿ ಈಗ ಅಕ್ಕಪಕ್ಕ ಜನ ಅವರೆಲ್ಲ ಟಿವಿಲ್ ನೋಡಿ ನಮ್ಮ ಅಪ್ಪು ಬಗ್ಗೆ ಎಷ್ಟು ಕೆಟ್ಟದಾಗ್ ಮಾತಾಡ್ತಾರೆ ಹೇಳ್ರಿ. ಹಾ, ಯೋಚನೆ ಮಾಡ್ತಾ ಇದ್ದೀರಾ? ನೀವೇನು ಯೋಚನೆ ಮಾಡಲ್ಲ. ಏಂತಕ್ಕಂದ್ರೆ ನೀವು ಗಂಡಸ್ರು ಅಲ್ವಾ, ನೀವೇನು ಯೋಚನೆ ಮಾಡಲ್ಲ. ಅವಳಿಗೆ ಹೆತ್ತಿ ಸಲ್ಗಿರೋದೆಲ್ಲ ನಾನು ತಾಯಿಯಾದೋಳು, ನನಗೇನು ಅಂತ ಗೊತ್ತಾಗ್ತಿದೆ. ಈ ಅಕ್ಕಪಕ್ಕ ಜನ ಮಾತಾಡೋದ್ ಹೇಗಿದೆ ಅಂತ ನಾನೆಲ್ಲ ಅನ್ಭವಿಸ್ಬಿಟ್ಟಿದೀನ್ರಿ ಅಂತ ಹೇಳ್ತಿದ್ದಂಗೆ, ಅಮ್ಮ ನೀನ್ ಎಂತ ತಲೆಗೆ ಹಾಕೊಳ್ತೀಯ, ಆ ನಾಲ್ಕ್ ಜನ ಏನ್ ಅನ್ಕೊಳ್ತಾರೆ ಏನೋ ಅಂತ ನೀನ್ ಯಾಕೆ ಹಂಗ ಅನ್ಕೊಳ್ತೀಯ? ನಾನ್ ತಪ್ಪು ಮಾಡಿಲ್ಲ ಅಂತ ನಿನ್ಗೂ ಗೊತ್ತು ತಾನೆ, ಮತ್ತ್ಯಾಕ್ ಆ ರೀತಿ ಮಾತಾಡ್ತಿದ್ಯಾ? ನನಗ್ ಗೊತ್ತು ಕಣೆ, ಆದ್ರೆ ಜನಗಳ ದೃಷ್ಟಿ ಹೇಗಿರುತ್ತೆ ಅಂತ ನಿಂಗ್ ಗೊತ್ತಾ? ಗೊತ್ತಿಲ್ಲ ಅಂದ್ಮೇಲೆ ಸುಮ್ನೆ ಇರ್ಬೇಕು. ನೀನ್ ಏನಾದ್ರೂ ಕಾಲಿಡು ಅಮ್ಮ, ನೀನ್ ಹೇಳೋ ರೀತಿಯೆಲ್ಲ ನಾನ್ ಕೇಳ್ಕೊಂಡಿರಕ್ಕಾಗಲ್ಲ, ನೀನ್ ಅಂತ ಯೋಚನೆನೂ ಮಾಡಕ್ ಹೋಗ್ಬೇಡ, ನಾನ್ ಮಾಡೋ ಕೆಲ್ಸಾನೇ ಮಾಡೋದು ಅಂತ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ ಅಪ್ಪು. ನೋಡಿದ್ರೇನ್ರಿ ಹೇಗ್ ಹೇಳ್ತಿದ್ದಾಳೆ, ನೋಡ್ಕನಕ, ನನ್ ಮಗಳು ಏನು ತಪ್ಪು ಮಾಡಿಲ್ಲ, ಅವಳ ಪಾಡಿಗಳನ್ನ ಬಿಟ್ಬಿಡು, ಏನಾದ್ರು ಕಾವ್ಯ ಹೇಳಿದ್ಲು ತಾನೆ, ಮತ್ತ್ಯಾಕ್ ನೀನ್ ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳಿ ಕೃಷ್ಣಮೂರ್ತಿ ಅವ್ರು ಸಹ ಹೊರಟಿರ್ತಾರೆ. ಅದನ್ನ ಕೇಳಿಸ್ಕೊಂಡು ಕನಕಾಗ ಮತ್ತೆ ಕುಗ್ಗೋಗಿ ಅಲ್ಲೇ ಕೂತಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾ ಕಲ್ಯಾಣ್ ಬರೋದನ್ನೇ ಕಾಯ್ತಾ ಇರ್ತಾಳೆ. ಆಗ ಬಂದ್ಯಾ ಕಲ್ಯಾಣ್? ಹಾ, ಏನು ಅದು, ಇಷ್ಟ್ ದಿವಸ ಆ ಅಪ್ಪು ಕಳಂಕ, ಆ ಅಪ್ಪು ಅನ್ನೋ ಪರ್ಸನ್ ಇಂದ ನಮ್ಮಿಬ್ರು ಮಧ್ಯೆ ತುಂಬಾ ಜಗಳಗಳು ಬರ್ತಿತ್ತು. ಈಗ ಅದನ್ನೆಲ್ಲ ಬಿಟ್ಬಿಟ್ಟು ನೆಮ್ಮದಿಯಾಗಿ ಜೀವನ ಮಾಡೋಣ ಕಲ್ಯಾಣ್. ಹಾ, ನೀನ್ ಈ ರೀತಿ ಮಾತಾಡ್ತಾ ಇದ್ಯಾ? ಯಾಕ್ ಕಲ್ಯಾಣ್ ಈ ರೀತಿ ಕೇಳ್ತಾ ಇದ್ಯಾ? ನಿನ್ ಮಾತಿನ ಮೇಲೆ ನನಗ್ ನಂಬಿಕೆನೇ ಇಲ್ಲ. ಇಲ್ಲಿವರೆಗೂ ಆಗಿರೋಕ್ಕೆಲ್ಲ ಕಾರಣ ನೀನೇ. ಅಷ್ಟಕ್ಕೂ ನಾನು ಅಪ್ಪು ಆ ಹೋಟೆಲಲ್ಲಿ ಇದೀವಿ ಅಂತ ನಿನ್ಗೆ ಹೇಗ್ ಗೊತ್ತಾಯ್ತು? ಅದಲ್ದಿರ ಮೀಡಿಯಾದವ್ರನ್ನೆಲ್ಲ ಕರ್ಕೊ ಬಂದಿದ್ಯಾ? ಯಾರೋ ಇದು ಪ್ರೀ ಪ್ಲಾನ್ಡ್ ಆಗೆ ಬೇಕು ಅಂತಾನೆ ಹಿಡ್ಸಿರೋದು ಅನ್ಸುತ್ತೆ. ಪಾಪ ಅಪ್ಪು ಮೇಲೆ ಈ ರೀತಿ ಆಗ್ಬಾರ್ದು ಮಾತುಗಳೆಲ್ಲ ಹೇಳಿದ್ದಾರೆ. ಏನಾದ್ರೂ ಪರವಾಗಿಲ್ಲ, ನಾನ್ ಅದಕ್ಕೆ ಪರಿಹಾರ ಹುಡುಕಿ ಹುಡುಕ್ತೀನಿ. ಯಾರ ತಪ್ಪು ಮಾಡಿದಾರೋ ಅವ್ರನ್ನ ಹುಡುಕಿ ಆ ಪೊಲೀಸ್ ಅವ್ರಿಗೆ ಹಿಡ್ಕೊಟ್ಟಿಲ್ಲ ಅಂದ್ರೆ ಕೇಳು ಅಂತ ಹೇಳಿ ಇನ್ನ ಕಲ್ಯಾಣ್ ಹೊಡ್ತಿದ್ರೆ ಅದನ್ನ ನೋಡಿ ಅನಾಮಿಕಾಗೆ ತುಂಬಾ ಅಂದ್ರೆ ತುಂಬಾ ಶಾಕ್ ಆಗಿರುತ್ತೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಮತ್ತೆ ರಾಜ್ ಇಬ್ರು ಕಾರಲ್ಲಿ ಹೊಡ್ತಾ ಇರ್ತಾರೆ. ಅಪ್ಪ ಹೇಗೋರಿ ನೀವು ನನ್ ಕೈ ಸರಿಸ್ಬಿಟ್ಟು ಆ ಮಾಯನ್ನ ಚಿಂತೆನ ಹುಡ್ಕುದ್ರೆ ಆ ಮಾಯನ್ ಹುಡುಕ್ಬಿಟ್ಟು ಮನೆ ಕರ್ಕೊಂಡೋದ್ರೆ ಸಾಕು ರೀ ಅಂತ ಹೇಳ್ತಿದೆ. ಇನ್ನೇನು ಹೋಗ್ತಾ ಇದೀವಿ ತಾನೆ, ಅದಕ್ಕೆ ಕಮಿಷನರ್ ಅವ್ರ ಹತ್ರ ಪರ್ಮಿಷನ್ ಕೇಳಿದೀನಿ, ನೀವು ಸ್ವಲ್ಪ ಸಹಾಯ ಮಾಡಿ ಅಂತ, ಅದಕ್ಕೆ ಹೋಗ್ತಾ ಇರೋದು. ಹಾ ಹೇಗೋ ರೀ, ನಮಗ್ ಮಾಯ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ನಾಗವೇಣಿಗೆ ಕಾಲ್ ಬರುತ್ತೆ ರೌಡಿಗಳಿಂದ. ಆಗ ರೌಡಿಗಳಿಂದ ನಾಗವೇಣಿಗೆ ಕಾಲ್ ಬರುತ್ತೆ, ಮಾಯಾ ಮಿಸ್ ಆಗ್ತಿದ್ದಾಳೆ, ಓಡೋಗ್ತಿದ್ದಾಳೆ ಅಂತ. ಏನ್ ನೀವು ಕಳ್ಳೆಪುರಿ ತಿಂತಾ ಇದ್ದೀರಾ? ಆ ಮಾಯನ್ನ ನೀವು ಕರೆಕ್ಟಾಗಿ ನೋಡ್ಕೊಳಕ್ಕಾಗ್ಲಿಲ್ವಾ? ಸೀದಾ ಅವಳೇನಾದ್ರೂ ನಮ್ಮ ಮನೆಗ್ ಬಂದ್ರೆ ನನ್ ಬದುಕು ಬಸ್ ಸ್ಟ್ಯಾಂಡ್ ಆಗೋಗುತ್ತೆ, ಗೊತ್ತಾಯ್ತಾ? ಇಲ್ಲ ನಿಮ್ ತರ ನಾನ್ ಬಂದಿ ಅಪ್ಪ ಊಟ ಕೊಡಿ ಅದ್ ಕೊಡಿ ಅಂತ ಕೇಳ್ಕೊಂಡಿರ್ಬೇಕಾ? ನನಗ್ ಗೊತ್ತಿಲ್ಲ, ಇನ್ 10 ನಿಮಿಷದಲ್ಲಿ ಮಾಯಾ ಸಿಕ್ಕಿದಾಳೆ ಅಂತ ನನಗ್ ಕಾಲ್ ಬರ್ಬೇಕು ಅಷ್ಟೇ ಅಂತ ಹೇಳಿ ಅನಾಮಿಕನು ಸಹ ನಾಗವೇಣಿನೂ ಸಹ ಕಾಲ್ ಕಟ್ ಮಾಡ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಮಾಯಾ ಓಡಿ ಓಡಿ ಬರ್ತಾ ಇರ್ತಾಳೆ. ಅದೇ ಟೈಮ್ಗೆ ರೌಡಿಗಳು ಸಹ ಅವಳನ್ನೇ ಬೆಂಬಲ್ಸ್ಕೊಂಡ್ ಬರ್ತಾ ಇರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯರಾಜ್ ಇಬ್ರು ಹೇಗೋ ದೇವ್ರೆ ಆ ಮಾಯಾ ಅನ್ನೋ ವ್ಯಕ್ತಿ ನನ್ ಕಣ್ಮುಂದೆ ಬಂದ್ರೆ ಸಾಕಪ್ಪ, ಏನಾದ್ರೂ ನಾನು ಇದಕ್ಕೊಂದು ಪರಿಹಾರ ಹುಡುಕ್ಬೇಕು ಅಂತ ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಟೈರ್ ಪಂಚರ್ ಆಗೋಗಿರುತ್ತೆ. ರೀ ಏನ್ರಿ ಮಾಡೋದು ಅಂತ ರಾಜ್ ಮತ್ತೆ ಕಾವ್ಯ ಇಬ್ರು ಹಾಗೆ ಗಾಂಭೀರ್ ಅಲ್ಲೇ ಅಲ್ಲೇ ಸ್ಟಕ್ ಆಗ್ಬಿಡ್ತಾರೆ. ಈಗ ಮಾಯಾ ನಿಜವಾಗ್ಲೂ ಅವರಿಬ್ರು ಕಣ್ಗೆ ಈಗ ಮಾಯಾ ಓಡಿ ಓಡಿ ಬರ್ತಾ ಇದ್ದಾಳೆ. ಅವರಿಬ್ರು ಕಣ್ಣಿಗೆ ಮಾಯಾ ಏನಾದ್ರೂ ಕಾಣಿಸ್ತಾಳ? ಅವಳನ್ನ ಕರ್ಕೊಬಂದಿ ಸೀದಾ ಮನೆಗೆ ವಿಚಾರನೆಲ್ಲ ತಿಳಿಸ್ತಾರ? ಇನ್ ಈ ಕಡೆ ನೋಡಿದ್ರೆ ನಾಗವೇಣಿನೂ ಸಹ ಹೇಗಾದ್ರೂ ಮಾಡಿ ಆ ಮಾಯನ್ನ ಹಿಡಿಬೇಕು ಅಂತ ರೌಡಿಗಳನ್ನೆಲ್ಲಾರು ಕಳ್ಸಿದಾಳೆ. ಈಗ ಆ ರೌಡಿಗಳೇ ಮಾಯನ್ನ ಕರ್ಕೊಂಡ್ ಹೋಗ್ತಾರ. ಇನ್ ಈ ಕಡೆ ಕಲ್ಯಾಣ್ ಅನ್ಕೊಳ್ತಿದ್ದಾನೆ, ಆ ಪ್ರೆಸ್ಮೆಟ್ ಮೀಡಿಯಾದವ್ರನ್ನೆಲ್ಲ ಕರ್ಸಿರೋದು ಯಾರೋ ದೊಡ್ಡ ವ್ಯಕ್ತಿ ಯಾರೋ ಕರ್ಸಿದಾರೆ, ಅವ್ರನ್ನ ಹೇಗಾದ್ರೂ ಹಿಡ್ದಿ ಪೊಲೀಸವ್ರಿಗೆ ಕೊಡ್ಬೇಕು ಅಂತ ಅನ್ಕೊಳ್ತಿದ್ದಾನೆ. ಅವ್ರು ಅನ್ಕೊಂಡಂಗೆ ಅನಾಮಿಕನೇ ಮಾಡಿರೋದು ಅನ್ನೋ ವಿಚಾರ ತಿಳಿಯುತ್ತಾ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.